Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಬನ್ನಿ, ಇವತ್ತು ನಮ್ಮ ಮನೆ ಹಾಗೆಯೇ ಒಂದು ಹೋಮ್ ಟೂರನ್ನು, ಕಂಪ್ಲೀಟ್ ಹೋಮ್ ಟೂರ್ ಏನಲ್ಲ, ಒಂದು ಹಾಲಲ್ಲಿ ಕರ್ಟನ್ಸ್ ಹೊಸ ತೊಗೊಂಡು ಬಂದಿದ್ದೆ. ಕರ್ಟನ್ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ಡಬಲ್ ಒಂದು ಶೀರ್ ಕರ್ಟನ್ ಅಂತ ಹೇಳ್ತೀವಿ. ಶೀರ್ ಕರ್ಟನ್ ಅಂದರೆ ಟ್ರಾನ್ಸ್ಪರೆಂಟ್ ಕರ್ಟನ್ ಒಂದಿದೆ. ತುಂಬ ಕ್ಲಾತ್ ಅಂದರೆ ಫ್ಯಾಬ್ರಿಕ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳ್ತೀನಿ. ಫಸ್ಟ್ ಕ್ವಾಲಿಟಿ ನೋಡಿ, ತುಂಬ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಡಿ ಮಾರ್ಟಲ್ಲಿ ನಾನು ತೊಗೊಂಡು ಬಂದಿದ್ದೆ. ಇದು ಇಲ್ಲೊಂದು ವಿಂಡೋ ಕರ್ಟನ್. ಕರ್ಟನ್ ನನಗೆ ತುಂಬ ಇಷ್ಟ, ಅದಕ್ಕೆ ಮನೆಯಲ್ಲಿ ತುಂಬ ಕಲೆಕ್ಷನ್ಗಳು ಇಟ್ಟಿದ್ದೀನಿ. ಇಲ್ಲಿ ಹಾಲಲ್ಲಿ ನನ್ನ ಸಿವಿಂಗ್ ಮಷಿನ್ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಒಂದು ದೀವಾನ್ ಇದೆ, ದೀವಾನ್ ಕಾಟ್ ಇದೆ ಅಂತ ಹೇಳ್ತಾರಲ್ಲ ಅದು. ಸೊ ಇಲ್ಲಿ ಈ ಥರ ಒಂದು ಕೂತ್ಕೊಳ್ಳೋದಕ್ಕೆ ಒಂದು ಅರೇಂಜ್ಮೆಂಟ್ ಅಂತ ಹೇಳ್ತೀನಿ. ಇರೋ ಒಂದು ಇಷ್ಟು ಒಂದು ದೊಡ್ಡದಾಗಿರೋ ಹಾಲಲ್ಲಿ ಒಂದು ಸೀವಿಂಗ್ ಮಷೀನು, ಒಂದು ದಿವಾನ್ ಕಾಟು, ಆ ಕಡೆ ಒಂದು ಟೀ ಪಾಯ್, ಅಂದರೆ ಟೀ ಮತ್ತು ಸ್ನ್ಯಾಕ್ಸು ಮತ್ತು ಊಟ ಕೂಡ ಇಬ್ಬರು ಕೂತ್ಕೊಂಡು ಮಾಡ್ಬೋದು. ಶೀರ್ ಒಂದು ಫ್ಯಾಬ್ರಿಕ್ ಮಟೀರಿಯಲ್ ಇರೋ ಒಂದು ಕರ್ಟನ್ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಡಬಲ್ ಕರ್ಟನ್ ಅಂತ ಹೇಳ್ತೀವಲ್ಲ, ಒಂದು ಮಧ್ಯಾಹ್ನದ ಹೊತ್ತು ಬಿಸಿಲು ಬೇಕಂದಾಗ ಟ್ರಾನ್ಸ್ಪರೆಂಟ್ ಕರ್ಟನ್ ನಾವು ಯೂಸ್ ಮಾಡ್ಬೋದು. ಮತ್ತು ನೈಟ್ ಆದಾಗ ಎಲ್ಲ ಡಬಲ್ ಕರ್ಟನ್ ಫುಲ್ ನಾವು ಕ್ಲೋಸ್ ಮಾಡಿ ಹಾಕ್ಬೋದು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಸಿವಿಂಗ್ ಮಷಿನ್ ಇಟ್ಕೊಂಡಿದ್ದೀನಿ, ಇಲ್ಲೇ ಬಟ್ಟೆ ಹೊಲಿತಾ ಇರ್ತೀನಿ. ಎಂಬ್ರಾಯ್ಡ್ರಿ ಬಂದಿದೆ ಒಂದೆರಡು ಸೀರೆಗಳು, ಇದೇ ಒಂದು ಸಿವಿಂಗ್ ಮಷಿನಲ್ಲಿ ಎಂಬ್ರಾಯ್ಡ್ರಿ ಕೂಡ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಕೆಲವೊಂದು ವ್ಲಾಗ್ಗಳಲ್ಲಿ ಯಾವ ಥರ ಎಂಬ್ರಾಯ್ಡ್ರಿ ಮಾಡ್ತೀನಿ ಅಂತ ಕೂಡ ಶೇರ್ ಮಾಡ್ಕೊಳ್ತೀನಿ. ಇದು ಇವಾಗ ಸದ್ಯಕ್ಕೆ ನನ್ನ ಬೆಡ್ರೂಮು, ಅಂದರೆ ನಾನು ಮಕ್ಕಳ ಜೊತೆ ಮಲ್ಕೊಳ್ಳೋ, ಮಕ್ಕಳಿಗೆ ಕೇರ್ ಮಾಡು, ಆ್ಯಸ್ ಅ ಕೇರ್ ಟೇಕರ್, ನಾನು ಒಂದು ಕೇರ್ ಟೇಕರಾಗಿ ಇಲ್ಲಿ ನಮ್ಮ ಪಪ್ಪೀಸ್ಗೆ, ಮಕ್ಕಳು ಅಂದರೆ ನಮ್ಮ ಪಪ್ಪೀಸು, ನಾನು ಮಕ್ಕಳು ಅಂತಲೇ ಹೇಳ್ತೀನಿ, ಪಪ್ಪೀಸ್ ಅಂತ ಹೇಳ್ತೀನಿ ಅಷ್ಟೇ. ಸೊ ಓಕೆನಾ, ಇದು ನಾನು ಮಿರರ್ ಇಲ್ಲಿ ಹಾಕಿರೋದು. ಇದೆಲ್ಲ ಮಕ್ಕಳ ಫುಡ್ಡು, ಮಕ್ಕಳಿಗೆ ಸೆರೆಲಾಕು, ಪೆಡಿಗ್ರಿ ಅದೆಲ್ಲ ಇರುತ್ತೆ, ರಾಯಲ್ ಕೆನನ್ನು. ಮತ್ತು ಇಲ್ಲಿ ಗೋಣಿಚೀಲ ಏನಕ್ಕೆ ಹಾಕಿದ್ದೀನಿ ಅಂದರೆ ಅವು ಜಂಪ್ ಮಾಡಿ ಕೇಜಿಂದ ಜಾರ್ತಾವಲ್ಲ, ಅವಕ್ಕೆ ಏಟಾಗಬಾರ್ದು. ನೆಲದ ಮೇಲೆ ಒಂದೊಂದು ಸಾರಿ ದಬಕ್ ದಬಕ್ ಒಂದ್ರ ಮೇಲೆ ಒಂದು ಬಿದ್ದು ಬಿಡ್ತವೆ. ಯಾವಾಗಲೂ ಒಂದು ಹೈಜೀನ್ ಆಗಿರಬೇಕು, ಕ್ಲೀನ್ ನೀಟಾಗಿರಬೇಕು ಅಂತ ಕೆಲವೊಂದು ನಾನು ಈ ಥರ ಕೇಜ್ ಮುಂದೆ ಒಂದು ಮ್ಯಾಟ್ ಹಾಕಿರ್ತೀನಿ, ಇಲ್ಲ ಒಂದು ಏನದು ಫುಟ್ ಮ್ಯಾಟ್ ಹಾಕಿರ್ತೀನಿ. ಮತ್ತು ಬೆಡ್ಶೀಟ್ ಕೂಡ ನೋಡಿ, ಕರ್ಟನ್ ಗ್ರೀನ್ ಇದೆ, ಬೆಡ್ಶೀಟು ಗ್ರೀನ್ ಇದೆ. ಇಲ್ಲಿ ಒಂದು ಕ್ಯಾಲೆಂಡ್ರ್, ಇದನ್ನು ಕೂಡ ನಾನು ಲಾಸ್ಟ್ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ ನಿಮಗೆ, ಮಹಾಲಕ್ಷ್ಮಿ ಇದು ಒಂದು. ನೋಡಿ, ಇವತ್ತೇನು ಗೊತ್ತಾ ಒಂದು ವಿಶೇಷ ನೋಡಿ, ಈ ಬ್ಯಾಸ್ಕೆಟಲ್ಲಿ ಪಪ್ಪಿ ಇದೆ, ನಮ್ಮ ಫೀಮೇಲ್ ಪಪ್ಪಿ ಇದು. ಇದನ್ನು ತಗೊಂಡು ಹೋಗ್ತಾ ಇದ್ದಾರೆ ನಮ್ಮ ಕ್ಲೈಂಟು. ನಮಗೆ ತುಂಬ ತುಂಬ ಖುಷಿ ಆಯಿತು. ಸೊ ಯಾವತ್ತು ಅಂದರೆ 9ನೇ ತಾರೀಕು ಸೋಮವಾರ ದಿವಸ ಇವರು ಬಂದು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತೀನಿ. ಇಲ್ಲಿ ಯಾವ್ದು ತಗೊಳ್ಳಿ ಯಾವ್ದು ತಗೊಳ್ಳಿ ಅಂತ ಫುಲ್ ಕನ್ಫ್ಯೂಷನಲ್ಲಿ ಕೂತಿದ್ದಾರೆ. 4 ಫಿಮೇಲ್ ಇದೆ, 3 ಮೇಲ್ ಇದೆ. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಹೇಳಿದೆ, ನೀವು 1 ಅವರ್ ಕೂತ್ಕೊಂಡು ನೋಡಿ, ನಿಮಗೆ ಕನ್ಫ್ಯೂಷನ್ ಆಗೇ ಆಗುತ್ತೆ. ಯಾಕೆಂದರೆ ನಾನೇ ಮಕ್ಕಳನ್ನ ಹೆತ್ತಿರೋ ಅಷ್ಟು ನನಗೆ ಅನುಭವ ಆಗಿದೆ. ಮಕ್ಕಳನ್ನ ನಾನು ಬೆಳಗ್ಗೆ ರಾತ್ರಿ 24/7 ನೋಡ್ಕೊಳ್ತೀನಿ. ನನಗೆ ಯಾವ ಮಗು ಚೆನ್ನಾಗಿದೆ ಅಂತ ನೋಡಿದ್ರು ಎಲ್ಲನೂ ಒಂದೇ ಥರ ಕಾಣಿಸ್ತವೆ, ಎಲ್ಲ ಒಂದೇ ಥರ ಹೈಟು, ವೇಟು, ಮುಖ ಮತ್ತು ಆ್ಯಕ್ಟಿವಿಟಿ ಕೂಡ ಹಾಗೆಯೇ. ಯಾವುದೂ ಒಂದು ಇದರಲ್ಲಿ ಡಲ್ ಇಲ್ಲ, ಅನ್ಹೆಲ್ದಿ ಇಲ್ಲ, ವೀಕ್ ಇಲ್ಲ, ಆ ಥರದ್ದು ಯಾವುದೂ ಇಲ್ಲ. ಎಲ್ಲ ಮರಿಗಳು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದಾವೆ. ಅದಕ್ಕೆ ಅವರು ಹೌದು ನೀವು ಹೇಳಿದ ನಿಜ, ಇದು ಒಂದು ಎತ್ಕೊಳ್ತಾರೆ, ಇದನ್ನು ತಗೊಳ್ಳೋಣ ಅಂತಾರೆ, ಮತ್ತು ಇನ್ನೊಂದು ಎತ್ಕೊಳ್ತಾರೆ, ಇದನ್ನು ತೊಗೊತೀನಿ ಅಂತಾರೆ, ಮತ್ತು ಇನ್ನೊಂದು ಎತ್ಕೊಳ್ತಾರೆ, ಇಲ್ಲ ಬೇಡ ಅದು ತೊಗೊತೀನಿ ಅಂತಾರೆ. ಹೀಗೆ ಅವರು ಒಂದು ಮುಕ್ಕಾಲು ಗಂಟೆ 45 ಮಿನಿಟ್ಸ್ ಕೂತ್ಕೊಂಡು ಕೊನೆಗೆ ಒಂದು ಫೀಮೇಲನ್ನು ಚೂಸ್ ಮಾಡಿ ಅದ್ರ ಹೆಸರು ಆಯ್ರಾ ಅಂತ ಇಟ್ಟಿದ್ದಾರೆ. ಆಯ್ರಾ ಅಂತ ಇಟ್ಟಿದ್ದಾರೆ. ಆಮೇಲೆ ಅವ್ರನ್ನ ನಾನು ಯಾವಾಗಲೂ ಅವ್ರಿಗೆ ಫೋನ್ ಮಾಡಿ, ಮೆಸೇಜ್ ಮಾಡಿ, ವಾಟ್ಸಪ್ಪಲ್ಲಿ ಹೇಗಿದೆ ಪಪ್ಪಿ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಮತ್ತು ಡಿವರ್ಮಿಂಗ್ ಮಾಡಿಸಿ.
ನಮ್ಮ ಪಾಪು ಮಲ್ಕೊಂಡಿದೆ, ನನ್ನ ತೊಡೆ ಮೇಲೆ ಮಲ್ಕೊಂಡಿದೆ. ಇದು ಜಗಳ ಮಾಡ್ತಾಯಿತ್ತು, ಎತ್ಕೊಂಡೆ. ನಾನು ಮುದ್ದು ಮಾಡಿದ್ರೆ ನನಗೂ ಮುದ್ದು ಮಾಡುತ್ತೆ, ಬಂದ್ಬಿಟ್ಟು ನನ್ನ ಮೂತಿ ಎಲ್ಲ ನೆಕ್ಕುತ್ತೆ ನಾನು ಮುದ್ದು ಮಾಡಿದ್ರೆ. ನೋಡಿ, ಗೋಲ್ಡ್ ಕಲರ್ ಹೇರ್ ಹೆಂಗಿದೆ, ಗೋಲ್ಡನ್ ಡೂಡಲ್ ಅಂತ ಹೇಳ್ತಾರೆ, ಪೂಡಲ್ ಅಂತ ಹೇಳ್ತಾರೆ ಅಲ್ಲ. ಗುಡ್ಡುಮ ಗುಡ್ಡುಮ ಇದು ನಮ್ಮದು ಪಾಪು. ಬಾಯ್ ಇವನು, ಬಾಯ್ ಹುಡುಗ ಇವನು, ಹುಡುಗ ಇವನು, ಹುಡುಗ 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 ಇವನು. ನೋಡಿ ಕೂದಲು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಹೇರು ತುಂಬ ಬ್ಯೂಟಿಫುಲ್. ಇವಾಗಿನ್ನೂ 40 ಡೇಸ್ ಆಯಿತು, ಇನ್ನು ಸ್ವಲ್ಪ ದಿವಸ ಫುಲ್ ಕರ್ಲಿ ಕರ್ಲಿ ಆಗುತ್ತೆ. ಇಲ್ಲೊಂದಿಷ್ಟು ಸೈನ್ಯ ಇದೆ, ಇಲ್ಲಿ ಜಗಳ ಮಾಡ್ತಾ ಇದ್ದಾವೆ ನೋಡ್ರಿ. ಫೈಟಿಂಗ್ ನೋಡ್ರಿ, ಫೈಟಿಂಗ್ ನೋಡ್ರಿ. ಒಂದನ್ನು ಹಿಡಿದು ಎರಡು ಏನು ನೋಡಿ. ಇವಳು ಫುಲ್ ಕನ್ಫ್ಯೂಷನ್, ಫುಲ್ ಅಂದರೆ ಫುಲ್ ಕನ್ಫ್ಯೂಷನ್ ಇವಳಿಗೆ. ಏನಪ್ಪ ಇದು ಇಷ್ಟೊಂದು ಜಗಳ ಮಾಡ್ತಾವೆ ನನ್ನ ಮಕ್ಕಳು ಅಂತ. ಅವಳು ಇವಾಗ ಹಾಲು ಕುಡ್ಸಲ್ಲ, ಅವಳು ತಪ್ಪಿಸ್ಕೊಂಡು ಓಡೋಗ್ಬೇಕು ಅಂತ. ಯಾಕೆಂದರೆ ಇವಾಗ ಇವಕ್ಕೆಲ್ಲ ಹಲ್ಲು ಬಂದಿದೆ, ಅವಳು ಭಯ ಪಟ್ಕೊಂಡು ಅಲ್ಲಿ ದೂರ ನಿಂತ್ಕೊಂತಾಳೆ. ಇವಿಲ್ಲಿದ್ದರೆ ಅವಳು ಅಲ್ಲಿರ್ತಾಳೆ. ಎತ್ಕೊಂಡು ಬಂದು ಎತ್ಕೊಂಡ್ಬಂದು ಇಲ್ಲಿ ಕೂರಿಸಿದ್ರು ಎದ್ದೆದ್ದು ಅಲ್ಲೂ ಮತ್ತೆ ಅಲ್ಲಿ ಓಡೋಗ್ತಾಳೆ ಡೋರ್ ಹತ್ರ. ಇವು ಡೋರ್ ಲಾಕ್ ಮಾಡಿದ್ದೀನಿ, ಹೋಗೋರು ಹೊರಗಡೆ ಹೋಗೋಕೆ ಕಾಯ್ತಾ ಇದ್ದಾಳೆ. ಹೊರಗೆ ಬಿಟ್ಟರೆ ಸಾಕು ಅವಳನ್ನ ತಪ್ಪಿಸ್ಕೊಂಡು ಓಡೋಗ್ಬೇಕು ಅವಳು. ಅವರಮ್ಮ ಮಕ್ಕಳನ್ನ ಬಿಟ್ಟು ಇವಳಿದ್ದಾಳೆ ನೋಡ್ಕೊಳ್ಳಿ ಅಂದರೆ ನಾನಿದ್ದೀನಿ ನೋಡ್ಕೊಳ್ಳಿ ಅಂತ. ನೋಡಿ ನೋಡ್ರಿ, ನೋಡ್ರಿ ಫೈಟಿಂಗ್ ನೋಡ್ರಿ, ಫೈಟಿಂಗ್ ನೋಡ್ರಿ, ಫೈಟಿಂಗ್ ನೋಡ್ರಿ ಸ್ವಲ್ಪ. ನೋಡ್ರಿ ನೋಡ್ರಿ ಅಲ್ಲಿ. ನೋಡ್ರಿ ಹೆಂಗಿದೆ ಫೈಟಿಂಗ್ ಜಗಳ.
ಅವಳು ತಪ್ಪಿಸ್ಕೊಂಡು ಓಡೋಗ್ತಾಳೆ ಅವಳು. ತೆಗಿಬೇಕಾ? ನಾನು ಬಾಗಿಲು ತೆಗಿಯಲ್ಲ ಇವಾಗ.
ಇದು ನೋಡ್ರಿ, ಇದು ಇಲ್ಲಿ ಮಲ್ಕೊಂಡ್ಬಿಟ್ಟಿದೆ. ಇದು ಜಗಳ ಮಾಡ್ತಾಯಿತ್ತು, ಕಿರ್ಚಾಡ್ತಾಯಿತ್ತು ಜೋರು ಜೋರಾಗ, ಕೊಯ್ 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 ಅಂತ. ಎತ್ಕೊಂಡು ಇಲ್ಲಿ ಮಲಗಿಸ್ಕೊಂಡೆ. ಮುದ್ದು ಮಾಡಿದ್ರೆ ನನಗೂ ಮುದ್ದು ಮಾಡುತ್ತೆ. ಪ್ರಾಣಿಗಳು ಅಷ್ಟೇ, ನಾವು ಮುದ್ದು ಮುದ್ದಾಗಿ ಪ್ರೀತಿಯಿಂದ ಸಾಕಿದ್ರೆ ತುಂಬ ನಮ್ಮನ್ನು ನಂಬ್ಕೊಳ್ಳುತ್ತೆ, ನಮ್ಮನ್ನು ಹಚ್ಕೊಳ್ಳುತ್ತೆ, ನಮಗೆ ಪ್ರೀತಿ ಮಾಡುತ್ತೆ. ನನಗೆ ಅಷ್ಟು ಪ್ರೀತಿ ಪ್ರಾಣಿಗಳು ಅಂದರೆ, ನಮ್ಮ ಈಶಾನಿ ಮಕ್ಕಳು ಅಂದರೆ ಅಷ್ಟು ಪ್ರೀತಿ. ಅವಳು ಹಿಂಗೆ ಇದ್ಲು ತೊಗೊಂಡು ಬಂದಾಗ. ನೋಡಿ ಮಲ್ಕೊಂಡಿದೆ ಹಾಗೆ, ಕಣ್ಣಿಗೆ ಲೈಟ್ ಬೀಳುತ್ತೆ ಪಾಪ. ಪಾಪ ಇಲ್ಲ. ಸೆಪ್ಟೆಂಬರ್ 10 ರಾತ್ರಿ 10 ಗಂಟೆ ಆಗಿದೆ. ಮಳೆ ಬೆಂಗಳೂರಲ್ಲಿ ಜಾಸ್ತಿ ಬರ್ತಾ ಇದೆ. ನನಗೆ ಇವತ್ತು ಫುಲ್ಲೆಲ್ಲ ಸ್ವಲ್ಪ ಹುಷಾರಿರಲಿಲ್ಲ. ನನಗೆ ಏನಂದರೆ ಗ್ಯಾಸ್ಟ್ರಿಕ್ ಆಗಿಬಿಟ್ಟು ತಲೆನೋವು ಬಂದಿತ್ತು, ತುಂಬಾ ತಲೆನೋವು. ಯಾಕೆ ಬಂದಿದೆ ಅಂತಲೂ ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯಿತು. ಯಾಕೆಂದರೆ ಮಕ್ಳನ್ನ ನೋಡ್ಕೊಳ್ತಾ ಇದ್ದೀನಿ, ನಮ್ಮ ಮನೆ ಮಕ್ಕಳನ್ನ, ಇವು 6 ಜನ ಮಕ್ಕಳನ್ನ. ಫುಡ್ಡು ನಾನು ನಿದ್ದೆ ಊಟ ಸರಿಯಾಗಿ ಮಾಡ್ತಾಯಿಲ್ಲ, ಊಟ ನಿದ್ದೆ ಸರಿಯಾಗಿಯೇ ಮಾಡ್ತಾಯಿಲ್ಲ ನಾನು. ಹಾಗಾಗಿನೇ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಆಗ್ಬಿಟ್ಟು ತುಂಬ ತಲೆನೋವು ಬಂದಿತ್ತು. ಮತ್ತು ಏನೂ ಮಾಡೋಕ್ಕಾಗಲ್ಲ, ಸರಿ ಮಾಡ್ಕೊಳ್ಬೇಕಲ್ವ. ರಾಗಿ ಮಾಲ್ಟ್ ಕುಡಿತಾ ಇದ್ದೀನಿ ಬೆಳಗ್ಗೆ, ರಾಗಿ ಮಾಲ್ಟು ಕುಡಿತಾ ಇದ್ದೀನಿ. ಟೀ ಬಿಟ್ಟಿದ್ದೀನಿ, ಖಾಲಿ ಹೊಟ್ಟೆಲಿ ಟೀ ಕುಡಿಯೋದು ಬೇಡ ಅಂದ್ಬಿಟ್ಟು ರಾಗಿ ಮಾಲ್ಟೇ ಕುಡಿತಾ ಇದ್ದೀನಿ ಇವಾಗ. ಹೆಂಗೋ ಹಿಂಗೋ ಆರೋಗ್ಯ ಸ್ವಲ್ಪ ಸ್ವಲ್ಪ ಸರಿ ಮಾಡ್ಕೊಳ್ಬೇಕು. ಹಾಂ, ಹಂಗೋ ಹಿಂಗೋ ಆರೋಗ್ಯನ ಹೆಂಗೋ ಸ್ವಲ್ಪ ಸರಿ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ರಾಗಿ ಮಾಲ್ಟ್ ಕುಡಿದೆ. ಇವತ್ತು ಮಕ್ಕಳು ನೋಡೋಕೆ ಬಂದಿದ್ದರು. ಅಂದರೆ ಯಾರು ಪೇ ಮಾಡಿದ್ದಾರೆ ಅವರು 25ಗೆ ತಗೊಂಡು ಹೋಗ್ತಾರಂತೆ, 25ಗೆ 25ನೇ ತಾರೀಕು ತಗೊಂಡು ಹೋಗ್ತಾರಂತೆ. ಸೊ ಹಾಗಾಗಿನೇ ಆಯಿತು ಅಂದ್ಬಿಟ್ಟು ನಾನು ಹಾಗೆ ಮಾಡಿ ಅಂದೆ. ನನಗೂ ಹುಷಾರಿಲ್ಲದೆ ಕೂತಿದ್ದೆ. ಸಾಯಂಕಾಲ ಬಂದರು ಒಂದು 7 ಗಂಟೆಗೆ ಬಂದು ಎಷ್ಟು ಹೊತ್ತು ಮಕ್ಕಳ ಜೊತೆ ಆಟ ಆಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಟೋಟಲ್ ಒಂದು 4-5 ಜನ ಬಂದಿದ್ದರು. ಇದೇ ಥರ ಒಂದು ಪೂಡಲ್ ಮರಿನ ಅವರು ಒಬ್ಬರು ಫಿಲ್ಮ್ ಆ್ಯಕ್ಟರ್ ಮನೆಯಲ್ಲಿ ಸಾಕಿದಾರಂತೆ. ಅದೇ ಪಪ್ಪಿದು ಮಕ್ಕಳನ್ನ ಇವರು ಒಂದು ಮಗುನ ಇವ್ರು ತೊಗೊಂಡಿದ್ದಾರಂತೆ, ಮೇಲ್ ತೊಗೊಂಡಿದ್ದಾರೆ. ಅಂದರೆ ಒಬ್ಬರು ಫಿಲ್ಮ್ ಆ್ಯಕ್ಟರ್ ಸೆಲೆಬ್ರಿಟಿ ಅವ್ರ ಮನೇಲಿರೋ ಪೂಡಲ್ದು, ಅವ್ರ ಹೆಸರು ಹೇಳಲ್ಲ ನಾನು, ಅದು ನಿಜಾನೋ ಸುಳ್ಳು ನನಗೂ ಗೊತ್ತಿಲ್ಲ. ಪೂಡಲ್ದು ಅದ್ರ ಮರಿನ ಇವರು ಒಬ್ಬರು ತೊಗೊಂಡಿದ್ದಾರಂತೆ. ಸೊ ಅವರೆಲ್ಲ ಫ್ರೆಂಡ್ ಸರ್ಕಲ್, ನಾನು ಹೇಳಿದ್ನಲ್ವ ಲಾಸ್ಟ್ ಒಂದು ವ್ಲಾಗಲ್ಲಿ ಫ್ರೆಂಡ್ ಸರ್ಕಲ್ ಎಲ್ಲ ಇದ್ದಾರೆ ಅಂತ. ಸೊ ಅವರೆಲ್ಲ ಫ್ರೆಂಡ್ ಸರ್ಕಲ್ಲು ಬಂದು ಬುಕ್ ಮಾಡಿ 3 ಎಲ್ಲ ಅಂದರು, 3 ಮೇಲು ಮತ್ತು 2 ಫೀಮೇಲು ತಗೊಳ್ತಾ ಇದ್ದಾರೆ. ಸೊ ಎಲ್ಲ ಒಬ್ರಿಗೊಬ್ರು ಫ್ರೆಂಡ್ಸನ್ನೇ ಬಂದಿದ್ದರು, ನನಗಿದು ಬೇಕು ನನಗೆ ಅದು ಬೇಕು ಅಂತ. ಬಟ್ ನಾನೇನು ಹೇಳ್ತೀನಿ, ನನ್ನ ಮೇಲೆ ಒಂದು ಬ್ಲೇಮ್ ಮಾಡಿದ್ರಲ್ಲ, ಕೆನಲ್ ಬೇರೆ ಕೆನಲ್ಗೆ ನಾನು ಜಾಸ್ತಿ ದುಡ್ಡಿಗೆ ಕೊಡ್ತಾಯಿದ್ದೀನಿ, ಬೇರೆ ಕೆನಲ್ಗೆ ನಾನು ಜಾಸ್ತಿ ದುಡ್ಡು ಕೊಡ್ತಾಯಿದ್ದೀನಿ ಅನ್ನೋದು ಒಂದು ಬ್ಲೇಮ್ ಮಾಡಿದ್ರು. ಸೊ ಅಷ್ಟೊಂದು ಒಳ್ಳೆ ಬುದ್ಧಿ ನನಗಿಲ್ಲ. ನಾನೇನಿದ್ರೂ ಸ್ಟ್ರೇಟ್ ಫಾರ್ವರ್ಡ್ ಇದ್ದೀನಿ, ಇರೋದನ್ನು ಇದ್ದ ಹಾಗೆ ಹೇಳ್ತೀನಿ. ಯಾರ ಹತ್ರನೇ ಆಗಲಿ ನನಗೆ ಸುಳ್ಳು ಹೇಳೋಕ್ಕೆ ಚಿಕ್ಕ ವಯಸ್ಸಿಂದ ಬರಲ್ಲ. ಹುಟ್ಟಿಸಿ ಬಣ್ಣ ಸುಣ್ಣ ಹಚ್ಚಿಬಿಟ್ಟು ಸುಳ್ಳು ಹೇಳೋದಕ್ಕೆ ನನಗೆ ಒಂದು ಸ್ವಲ್ಪನೂ ಮೊದಲಿಂದನೂ ಬರಲ್ಲ. ಏಕೆಂದರೆ ಇವತ್ತು ನಾನು ಒಂದು ಸುಳ್ಳು ಹೇಳಿರ್ತೀನಲ್ಲ, ನಾಳೆ ಅದನ್ನು ಸರಿ ಮಾಡೋಕ್ಕೆ ಮತ್ತಿನ್ನೇನೋ ನಾನೊಂದು ಹುಟ್ಟಿಸ್ಬೇಕು, ಮತ್ತು ಅದನ್ನು ಸರಿ ಮಾಡೋಕ್ಕೆ ಮತ್ತಿನ್ನೊಂದೇನೋ ನಾನು ಹುಟ್ಟಿಸ್ಬೇಕು. ಅದೇ ನಿಜ ಇದ್ದರೆ ಇವತ್ತು ನಾನು ಗ್ರೀನ್ ಕಲರ್ ಒಂದು ಡ್ರೆಸ್ ಹಾಕಿದ್ದೀನಿ, ಸ್ಯಾರಿ ವೇರ್ ಮಾಡಿದ್ದೀನಿ ಅಂದರೆ ನಾನು ಇನ್ನೊಂದು ಒಂದು ವಾರ 15 ದಿವಸ ಬಿಟ್ಟು ಕೇಳಿದ್ರು ನಾನು ಗ್ರೀನ್ ಸ್ಯಾರಿನೇ ವೇರ್ ಮಾಡಿದ್ದೆ ಅಂತಲೇ ಹೇಳ್ತೀನಿ. ಅದೇ ಸುಳ್ಳಾದರೆ ನಮಗೆ ಮೆಮೊರಿ ಇರಲ್ಲ, ಸುಳ್ಳು ಬಗ್ಗೆ ನಮಗೇನು ಕನ್ಫರ್ಮೇಷನ್ ಇರಲ್ಲ. ಅದೇ ನಿಜ ಆದರೆ ಯಾವತ್ತೂ ಅದು ಪರ್ಫೆಕ್ಟ್ ಆಗಿರುತ್ತೆ, ಒಂದು ಮೌಲ್ಡ್ ಪರ್ಫೆಕ್ಟ್ ಆಗಿರೋ ಮೌಲ್ಡ್ ಥರ ಇರುತ್ತೆ. ಸೊ ಅದು ಎಲ್ಲೂ ಡ್ಯಾಮೇಜ್ ಆಗಲ್ಲ ಸತ್ಯ ಇದ್ದರೆ. ನಾನು ಚಿಕ್ಕ ವಯಸ್ಸಿಂದ ನಾನು ಅದನ್ನೇ, ನಾನು ಹಾಗೇನೆ, ನನ್ನ ನೇಚರ್ ಇರೋದು ಹಾಗೇ. ಯಾಕೆ ಇದನ್ನ ಹೇಳಿದೆ ಅಂದರೆ, ಬ್ಲೇಮ್ ಮಾಡಿದರು ಬೇರೆ ಕೆನಲ್ಗೆ ದುಡ್ಡುಗೋಸ್ಕರ, ಜಾಸ್ತಿ ದುಡ್ಡುಗೋಸ್ಕರ ಎಲ್ಲ ಮರಿಗಳ್ನ ನಾನು ಹೋಲ್ ಆ್ಯಂಡ್ ಫುಲ್ ನಾನು ಬಲ್ಕಲ್ಲಿನೇ ನಾನೆಲ್ಲ ಬೇರೆಯವ್ರಿಗೆ ಕೊಟ್ಟಿದ್ದೀನಿ ಅನ್ನೋದನ್ನು ಒಂದು ಬ್ಲೇಮ್ ಮಾಡಿದ್ರು. ನನಗೆ ಯಾವ ಕೆನಲ್ಗೂ ಕೊಟ್ಟಿಲ್ಲ, ಯಾವ ರೀಸೆಲ್ಲರ್ಗೂ ಕೊಟ್ಟಿಲ್ಲ, ನಾನು ಯಾರಿಗೂ ಕೊಟ್ಟಿಲ್ಲ. ನಮ್ಮ ಒಂದು ನಾವಿರೋ ಬಿಲ್ಡಿಂಗಲ್ಲಿ, ನಾವಿರೋ ಒಂದು ಏರಿಯಾನಲ್ಲಿ ಇರೋರೇ ಫ್ರೆಂಡ್ ಸರ್ಕಲ್ ಬಂದು ಅವರು ನೋಡಿ ಅವರು ತಗೊಂಡಿದ್ದಾರೆ. ಅವರು ಒಂದೊಂದು ಮನೆಗೆ ಅವರು ಬುಕ್ ಮಾಡಿಕೊಂಡು ತಗೊಂಡಿದ್ದಾರೆ, ಅವ್ರಿಗೇ ಕೊಟ್ಟಿದ್ದೀನಿ ಮತ್ತು ಒಳ್ಳೆ ಪ್ರೈಸ್ಗೆ ಕೊಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಏನು ಹೇಳಬೇಕಂದ್ರೆ, ಕೆಲವೊಂದಷ್ಟು ಜನರಿಗೆ ಅವ್ರಿಗೆ ತೊಗೊಳಕ್ಕೆ ಇಂಟ್ರೆಸ್ಟೇ ಇರಲ್ಲ. ಫಸ್ಟ್ ಆಫ್ ಆಲ್ ತೊಗೊಳಕ್ಕೆ ಇಂಟ್ರೆಸ್ಟ್ ಇರಲ್ಲ, ಪೆಟ್ಸ್ ಅಂದ್ರೂ ಇಷ್ಟ ಇರಲ್ಲ, ನಾಯಿಗೆ ನಾಯಿ ಅಂತಾರೆ ಅವರು. ಮಾನವೀಯತೆಗೆ ಏನು ಹೇಳಬೇಕು ನನಗೆ ಗೊತ್ತಿಲ್ಲ ಖಂಡಿತವಾಗ್ಲೂ. ನಾಯಿ ಸಾಕಿದ್ರೆ ಮೈಲಿಗೆ, ನಾಯಿ ಅಂದರೆ ಕೆಟ್ಟದ್ದು, ನಾಯಿ ಅಂದರೆ ಅಸಹ್ಯ ಅಂತೆಲ್ಲ ಹೇಳ್ತಾರೆ. ಸೊ ಅಂದರು ಪಪ್ಪಿ ಬಗ್ಗೆ ಅವ್ರಿಗೆ ಪ್ರೀತಿ, ಪಪ್ಪಿ ವ್ಯಾಲ್ಯೂ ಏನು, ಪಪ್ಪಿ ಅಂದರೆ ಏನು, ನಾಯಿ ಮರಿಗಳಂದರೆ ಏನು, ಅವ್ನ ಹೇಗೆ ಸಾಕಬೇಕು, ಅವಕ್ಕೆ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದು ಗೊತ್ತಿಲ್ಲದೆ ಹೋದ್ರೂ ಅವ್ರಿಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಒಂದೇನೋ ಇವರು ಎಷ್ಟು ತೊಗೊಂಡು ಎಷ್ಟಕ್ಕೆ ಕೊಟ್ಟರು ಮರಿಗಳ್ನ, ಇವ್ರ ಹತ್ರ ಎಷ್ಟು ದುಡ್ಡು ಬಂತು, ಹಾಗೆ ಹೀಗೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಅವ್ರ ಮೈಂಡಲ್ಲಿ ಅವರೇ ಹಾಕ್ತಾ ಇರ್ತಾರೆ. ನಮ್ಗೆ ಎಷ್ಟು ದುಡ್ಡು ಬಂತು ಅಂತ ಅವ್ರಿಗೆ ರಾತ್ರಿ ಎಲ್ಲ ನಿದ್ದೆನೇ ಕೆಟ್ಟೋಗ್ಬಿಟ್ಟಿರುತ್ತೆ. ಮೋಸ್ಟ್ಲಿ ಕಷ್ಟಪಟ್ಟಿರೋದು ನಾನು, ನಿದ್ದೆಗೆಟ್ಟು ನನ್ನ ಅವಸ್ಥೆ ನೋಡ್ರಿ ಹೆಂಗಾಗಿದೆ ಅಂತ. 7 ಮರಿಗಳ್ನ ನೋಡ್ಕೊಳ್ಳೋದಂದ್ರೆ ಸುಮ್ಮನೆ ಅಲ್ಲ, ಅದನ್ನು ಹೇಳೋಕ್ಕೂ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ, ವೀಡಿಯೋ ಮಾಡಿ ತೋರ್ಸೋದಕ್ಕೆ ನನಗೆ ಖಂಡಿತ ಟೈಮ್ ಇಲ್ಲ, ನನಗೆ ಪುರ್ಸೊತ್ತಿಲ್ಲ. ಅದಕ್ಕೆ ನಾನು ಯಾವುದೂ ವ್ಲಾಗ್ಗಳು ಮಾಡ್ತಾ ಇಲ್ಲ. ಯಾಕೆ ಅಂದರೆ ನಾನಿಲ್ಲಿ ಮಾಡಬೇಕಾಗಿರೋ ಕೆಲಸಗಳು ಸಿಕ್ಕಾಪಟ್ಟೆ ಇದೆ. ನನಗೆ ಕ್ಯಾಮ್ರಾಮನ್ ಕೂಡ ಯಾರೂ ಮನೆಯಲ್ಲಿಲ್ಲ, ನನಗೆ ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇದೆ. ಅದಕ್ಕೋಸ್ಕರ ನಾನು ಯಾವುದು ವೀಡಿಯೋನ ಡೈಲಿ ನಾನು ವ್ಲಾಗ್ಗಳ್ನ ಹಾಕ್ತಾ ಇಲ್ಲ. ಪಪ್ಪಿದು ಡೈಲಿ ರುಟೀನ್ ನಾನು ತೋರ್ಸೋಕ್ಕಾಗಲ್ಲ. ಪಪ್ಪಿಗೆ ಕೇರ್ ಮಾಡ್ತಾ ಇರೋದು, ಕೇರ್ ಟೇಕ್ ಮಾಡ್ತಾ ಇರೋದು, ಕ್ಲೀನಿಂಗ್ ಹೈಜೀನ್ ಮಾಡ್ತಾ ಇರೋದು, ಫುಡ್ ಕೊಡ್ತಾ ಇರೋದು ನಾನು ಶೇರ್ ಮಾಡೋಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ನನಗೆ ಟೈಮ್ ಇಲ್ಲ, ಬಿಡುವಿಲ್ಲ, ಸಮಯ ಇಲ್ಲ ಅದಕ್ಕೆ ಅಂತ ಹೇಳ್ತಾ ಇದ್ದೀನಿ.
ಅವರು ಆ ಥರ ಕ್ಯಾಲ್ಕುಲೇಷನ್ ಎಷ್ಟು ಬಂದಿರ್ಬೋದು ದುಡ್ಡು ಅಂತ. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಕಷ್ಟಪಟ್ಟು ನಿದ್ದೆಗೆಟ್ಟು ನಾನು ಮಾಡಿರೋ ಹಾರ್ಡ್ ವರ್ಕ್ಗೆ ಭಗವಂತ ಕೊಟ್ಟಿರೋದು, ನಮ್ಮ ಮರಿಗಳು ಕೊಟ್ಟಿರೋ ಒಂದು ನನಗೆ ಗಿಫ್ಟ್, ನನಗೆ ಒಂದು ಸ್ಯಾಲರಿ. ನಾನು ಆ್ಯಸ್ ಎ ಎಂಪ್ಲಾಯ್ ಆ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ನಾನು ಕೇರ್ ಟೇಕರ್, ನಾನು ಒಂದು ಆಯಾ ಥರ. ಸೊ ದೇವ್ರು ಕೊಟ್ಟಿರೋದು ಇಲ್ಲ ಮರಿಗಳು ಕೊಟ್ಟಿರೋದು ನನಗೆ ಒಂದು ಸ್ಯಾಲರಿ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ಹೊರತಾಗಿ ಇದರಲ್ಲಿ ನಾನೇನೂ ಮಾಡಿಲ್ಲ. ನಾನು ಮಾಡಿರೋದು, ನಾನು ಹಾರ್ಡ್ ವರ್ಕ್ ಮಾಡಿರೋದಕ್ಕೆ ನನಗೊಂದು ಪೇಮೆಂಟ್, ಒಂದು ಸ್ಯಾಲ್ರಿ ಅಂತ ಬಂದಿದೆ. ನಾನು ಹೊರಗಡೆ ಹೋಗಿ ನನಗೆ ಕೆಲಸ ಮಾಡಿ, ನನಗೆ ಅಪ್ ಆ್ಯಂಡ್ ಡೌನ್, ನನ್ನ ಟೂ ವೀಲರ್ ಟ್ರಾಫಿಕಲ್ಲಿ ತೊಗೊಂಡು ಹೋಗಿ ಹೊರಗಡೆ ಒಂದು ಕಡೆ ಕೆಲಸ ಮಾಡೋಕ್ಕೆ ನನಗೆ ಖಂಡಿತ ಇಷ್ಟ ಇಲ್ಲ. ನನ್ನ ಬಿಸ್ನೆಸ್ಸು, ನನ್ನ ಟಾರ್ಗೆಟು, ನನ್ನ ಸೇಲ್ಸು ನನಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಅಷ್ಟು ನಾನು ದುಡಿಬೇಕು. ಎಷ್ಟು ನನಗೆ ಒಂದು ನನ್ನ ಟಾರ್ಗೆಟ್ ಇರುತ್ತೋ ನಾನು ಅಷ್ಟನ್ನು ಸಂಪಾದನೆ ಮಾಡಬೇಕು, ಅಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ. ನಾನು ಯಾರ ಹತ್ರ ಸಾಲ ಇಸ್ಕೊಂಡಿಲ್ಲ, ಯಾರ ಮನೆಗೂ ನಮ್ಮ ಪಪ್ಪಿನ ನೋಡ್ಕೊಳ್ಳಿ ಅಂತ ನಾನು ಬಿಟ್ಟು ಕೂಡ ಬಂದಿಲ್ಲ. ನಮ್ಮ ಪಪ್ಪಿ ಇದೆ, ಬನ್ನಿ ಸ್ವಲ್ಪ ನೋಡ್ಕೊಳ್ಳಿ ಅಂತ ನಮ್ಮ ಮನೆಗೆ ಯಾರನ್ನೂ ನಾನು ಕರೆದಿಲ್ಲ. ನನ್ನ ಪಪ್ಪಿ ಇದೆ, ನಾನು ಅದರದ್ದು ಪಾಟಿನೂ ನಾನೇ ಕ್ಲೀನ್ ಮಾಡ್ತೀನಿ, ಸುಸ್ಸುನು ನಾನೇ ಕ್ಲೀನ್ ಮಾಡ್ತೀನಿ. ನನಗೆ ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ನನ್ನ ಮಕ್ಕಳು ನನಗೆ ದೇವರು, ನನಗೆ ಅನ್ನ ಕೊಟ್ಟಿರೋ ದೇವರು ಮಕ್ಕಳು ಅಂದ್ಕೊಂಡು ನಾನು ಅವುಗಳ್ನ ಸಾಕ್ತಾಯಿದ್ದೀನಿ. ಸೊ ಎಷ್ಟು ಕೊಟ್ಟರು ಪಪ್ಪಿಗೆ ಅಂದರೆ, ನಮ್ಮ ಮನೆಯವ್ರಿಗೆ ಖಂಡಿತ ಇದ್ರ ಬಗ್ಗೆ ಗೊತ್ತಿಲ್ಲ, ಅವ್ರಿಗೆ ಏನೇನು ಇದ್ರ ವ್ಯವಹಾರ ಗೊತ್ತೇ ಇಲ್ಲ. ನಾನೇ ಸೋಲೋ ಆಗಿ, ನಾನೇ ಇಂಡಿಪೆಂಡೆಂಟಾಗಿ ಇದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಯಾವ ಪ್ರೈಸ್ ಕೊಟ್ಟೆ ಅನ್ನೋದು ಕೂಡ ಅವ್ರಿಗಿನ್ನೂ ಗೊತ್ತಿಲ್ಲ ಸರಿಯಾಗಿ. ಅವರು ಈ ವ್ಯವಹಾರದಲ್ಲಿ ತಲೆನೂ ಹಾಕೋದಿಲ್ಲ, ನನ್ನನ್ನು ಕೇಳೋದಿಲ್ಲ. ಯಾರೇ ಕ್ಲೈಂಟ್ಸ್ ಇದ್ದರೂ ನನ್ನ ನೋಡ್ಕೊಂಡು ಬರ್ತಾರೆ, ನನ್ನ ಹತ್ರ ಮಾತಾಡ್ತಾರೆ, ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ನನ್ನ ಕೈಗೆ ಕ್ಯಾಶ್ ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ ಅಷ್ಟೇ ಬಿಟ್ಟರೆ ಯಾವುದೇ ಇನ್ವಾಲ್ವ್ಮೆಂಟು ಈ ಒಂದು ವ್ಯವಹಾರದಲ್ಲಿ ನಮ್ಮ ಮನೆಯವ್ರದ್ದು ಇಲ್ಲ. ಸೊ ನಮ್ಮ ಮನೆಯವ್ರಿಗೆ ಯಾರೂ ಏನು ಜಾಸ್ತಿ ಕೇಳೋಕ್ಕೂ ಹೋಗಬೇಡಿ, ಏನೇ ಕೇಳೋದಿದ್ರು ನನ್ನನ್ನು ಕೇಳಿ ಅಂತ ಕೂಡ ಹೇಳ್ತೀನಿ. ಸರಿಯಾಗಿರೋ ಒಳ್ಳೆ ಪ್ರೈಸ್ ಯಾವುದು, ನಾನು ಯಾವುದು ಕೊಟ್ಟೆ, ಎಷ್ಟು ಕೊಟ್ಟೆ ಅನ್ನೋದು, ಫೀಮೇಲ್ಗೆ ಎಷ್ಟು ಕೊಟ್ಟೆ, ಮೇಲ್ಗೆ ಎಷ್ಟು ಕೊಟ್ಟೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಆಯಿತಾ? ಈ ಥರ ಇದೆ. ಅವ್ರಿಗೆ ಅದ್ರ ಬಗ್ಗೆ ಅವ್ರಿಗೆ ಮರಿನ ಎತ್ಕೊಳ್ಳೋಕ್ಕೂ ಬರಲ್ಲ. ನಾನು ಏನು ಹೇಳಬೇಕು, ಅವ್ರಿಗೆ ಮರಿಗಳ್ನ ಎತ್ಕೊಳ್ಳೋಕೆ ಬರಲ್ಲ. ಸುಮ್ಮನೆ ಒಂದು ವಾಕಿಂಗ್ ಕರ್ಕೊಂಡು ಹೋಗ್ತಾರೆ, ಎರಡು ಟೈಮ್ ವಾಕಿಂಗ್ ಈಶಾನಿನ ಕರ್ಕೊಂಡು ಹೋಗ್ತಾರೆ ಬಿಟ್ಟರೆ ಇವತ್ತುವರೆಗೂ ಮರಿಗಳ್ನ ಅವ್ರು ಟಚ್ ಮಾಡಿಲ್ಲ, ಮರಿಗಳ ಹತ್ರ ಅವ್ರು ಬಂದಿಲ್ಲ. ಏಕೆಂದರೆ ಅದು ನಾನು ಮದರ್, ನನಗೆ ಗೊತ್ತಿದೆ ಪ್ರಾಣಿಗಳ ಬಗ್ಗೆ ಪ್ರೀತಿ ಇದೆ, ಅವ್ರಿಗೂ ಪ್ರೀತಿ ಇದೆ. ಬಟ್ ಅವ್ರಿಗೊಂದು ಭಯ, ಬೀಳಿಸ್ಬಿಡ್ತೀನೇನೋ, ಏನಾದರೂ ಇನ್ನು ಇಂಜುರಿ ಮಾಡಿಬಿಡ್ತೀನೇನೋ ಅನ್ನೋದು. ಸೊ ಹಾಗಾಗಿನೇ ಈ ಒಂದು ವ್ಯವಹಾರದಲ್ಲಿ ಈ ಒಂದು ಪಪ್ಪಿ ನಾನು ಹೋಮ್ ಬ್ರೀಡಿಂಗ್ ಏನು ಮಾಡ್ತಾಯಿದ್ದೀನಿ, ಇದರಲ್ಲಿ ನಾನು ಅಲೋನ್ ಆಗಿ, ಸೋಲೋ ಆಗಿ, ಇಂಡಿಪೆಂಡೆಂಟಾಗಿ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಮಡಿ ಗಿಡಿ ಆಚಾರ ವಿಚಾರ ಅನ್ನೋರ್ಗೂ ನಾನೇನು ಮಾತಾಡೋಕ್ಕಾಗಲ್ಲ. ನಾನು ಇದರಲ್ಲಿ ಸುಖವಾಗಿದ್ದೀನಿ, ನಾನು ಇದರಲ್ಲಿ ಹ್ಯಾಪಿಯಾಗಿದ್ದೀನಿ, ನಾನು ಇದರಲ್ಲಿ ಸಂತೋಷವಾಗಿದ್ದೀನಿ, ನನಗೆ ಅಷ್ಟೇ ಸಾಕು ಬೇಕು. ಏನು ಬೇರೆಯವ್ರದ್ದು ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಮತ್ತು ಬೇರೆಯವ್ರೇನು ಬ್ಲೇಮ್ ಮಾಡೋದಕ್ಕೆ ಅವ್ರಿಗೆ ಏನೂ ರೈಟ್ಸ್ ಇಲ್ಲ ಇದು. ಯಾಕೆಂದರೆ ನನ್ನ ಮನೆ ಇದೆ, ನಮ್ಮ ಪಪ್ಪಿ ಇದೆ, ನಮ್ಮ ಲೈಫ್ ಇದೆ ಅಷ್ಟೇ.
ಓಕೆನಾ? ಇವತ್ತು ಇಷ್ಟು ನಾನು ಶೇರ್ ಮಾಡಬೇಕಾಗಿತ್ತು. ಒಳ್ಳೆ ಪ್ರೈಸ್ಗೆ ಪಪ್ಪಿಗಳು ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ. ಸೊ ಇನ್ನು 25ಗೆ ಎಲ್ಲ ಪಪ್ಪಿಗಳು ಅವ್ರವ್ರ ಮನೆಗೆ ಹೋಗ್ತವೆ. ಮತ್ತು ನಾನು ನೆಕ್ಸ್ಟ್ ನಂದು ಏನೇನು ಪ್ಲ್ಯಾನ್ಗಳಿದೆ ಅನ್ನೋದು ಕೂಡ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇವತ್ತು ನಾನು ಪಲಾವ್ ಮಾಡಿದ್ದೆ. ಇವತ್ತು ಸ್ವಲ್ಪ ಹೆಲ್ತ್ ನನಗೆ ಅಪ್ಸೆಟ್ ಆಗಿತ್ತು. ಇವಾಗ ಸ್ವಲ್ಪ ನಿದ್ದೆ ಮಾಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು. ಮಕ್ಕಳು ಆಟ ಆಡ್ತಾ ಇದ್ದಾವೆ, ಅವುಗಳಿಗೆ ಮತ್ತೆ ಇವಾಗ ಒಂದು ಸಾರಿ ಸೆರೆಲಾಕ್ ತಿನ್ನಿಸಿದ್ರೆ ಸೆರೆಲಾಕ್ ತಿಂದು 10 ನಿಮಿಷಕ್ಕೆ ಪಾಟಿ ಸುಸ್ಸು ಮಾಡ್ತವೆ. ಆ ಪಾಟಿ ಸುಸ್ಸು ಎಲ್ಲ ಕ್ಲೀನ್ ಮಾಡಿ ನಾನಿದೆ ರೂಮ್ನ ಮತ್ತೆ ಒರೆಸಿ, ಸ್ವಲ್ಪ ನೀರು ಹಾಕಿ ಒರೆಸಿಬಿಟ್ಟು ಮಾಪಿಂಗ್ ಮಾಡಿ ಮತ್ತೆ ಅವನ್ನ ಕೇಜಲ್ಲಿ ಹಾಕಿ ಮಲ್ಗಕ್ಕೆ ಬಿಡಬೇಕು. ಮತ್ತು ಅಗೇನ್ 3 ಅವರ್ ಆದಮೇಲೆ ಎದ್ದೇಳ್ತವೆ. ಮತ್ತು 3 ಅವರ್ ಆದಮೇಲೆ ಸೆರೆಲಾಕ್ ಕೊಡಬೇಕು, ಮತ್ತು ಪಾಟಿ ಸುಸು ಮಾಡ್ತವೆ, ಮತ್ತು ಕ್ಲೀನ್ ಮಾಡಬೇಕು. ಸೊ ಇದೇ ನನ್ನ ನೈಟ್ ರೂಟೀನ್ ಇರುತ್ತೆ. ಓಕೆನಾ? ಸಿಗ್ತೀನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ ಗುಡ್ ನೈಟ್, ಬಾಯ್.